ಹಲೋ, ಸಲಾಂ, ನಮಸ್ತೆ. Vakeel Sab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ HMI advocate, Chitradurga. ಸ್ನೇಹಿತರೆ, ಇವತ್ತಿನ ವಿಷಯ ಲ್ಯಾಟಿನ್ ಮ್ಯಾಕ್ಸಿಮ್ಗಳು, ಅಂದರೆ ಲ್ಯಾಟಿನ್ ಕಾನೂನಿನ ಸೂತ್ರಗಳು. ಅದರಲ್ಲಿ ಇವತ್ತಿನ ವಿಷಯ ಆಡಿ ಆಲ್ತ್ರಮ್ ಪಾರ್ತೆಮ್ ಅಥವಾ ಆಡಿಯೇಟರ್ ಎತ್ ಆಲ್ತ್ರಮ್ ಪಾರ್ಟ್, ಅಂದರೆ ಇಂಗ್ಲಿಷ್ನಲ್ಲಿ "Let the other side be heard as well." ಕನ್ನಡದಲ್ಲಿ ಇನ್ನೊಬ್ಬ ಪಕ್ಷಗಾರನ ಮಾತುಗಳನ್ನು ಸಹ ಕೇಳಿ ಎಂದು ಅರ್ಥ. ಸ್ನೇಹಿತರೆ, ಯಾವುದೇ ವ್ಯಕ್ತಿ ನಿಮ್ಮ ವಿರುದ್ಧ ದಾವೆಯನ್ನು ಹೂಡಿ ನೀವು ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಿಳಿಸದ ಹೊರತಾಗಿ ಅವನು ಪ್ರಕರಣವನ್ನು ಗೆಲ್ಲಲು ಸಾಧ್ಯವಿಲ್ಲ. ಅಂದರೆ ನಿಮಗೆ ಮುಕ್ತ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕಾಗಿರುತ್ತದೆ. ಇದರ ಪ್ರಮುಖ ಪ್ರಕರಣಗಳು Keshav Mill Cooperative Limited versus Union of India, AIR 1973 SC 389, Tulsa Singh versus State of Haryana, AIR 1973 Punjab and Haryana 263, National Central Cooperative Bank versus Ajay Kumar, AIR 1994 SC 39.